ಇನ್ನು ಏರ್ಪೋರ್ಟ್ನಲ್ಲಿ Prajwal Revanna ನನ್ನ ವಶಕ್ಕೆ ಪಡೆದುಕೊಂಡ ಬಳಿಕ Prajwal Revanna ರನ್ನ ಕರೆತರೋದಕ್ಕೆ ಅಂತ ಫ್ರೀ ಟ್ರಾಫಿಕ್ ಕೂಡ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಟ್ರಾಫಿಕ್ ಫ್ರೀ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಎಸ್ I T ಕಚೇರಿಗೆ ಅಧಿಕಾರಿಗಳು ಅವರನ್ನ ಕರೆತರ್ತಾರೆ. ಬರುವಂತಹ ಮಾರ್ಗದಲ್ಲಿ ಪ್ರತಿಭಟನೆಗಳು ಕೂಡ ನಡೆಯುವಂತಹ ಸಾಧ್ಯತೆ ಇದೆ. Prajwal Revanna ಎಲ್ಲೆಲ್ಲಿ ಯಾವ್ಯಾವ ಮಾರ್ಗದಲ್ಲಿ ಬರ್ತಾರೆ ಆ ಮಾರ್ಗದಲ್ಲೆಲ್ಲ ಪ್ರತಿಭಟನೆ, ಅದೇ ರೀತಿಯಾಗಿ ಆಕ್ರೋಶ ವ್ಯಕ್ತವಾಗುವಂತಹ ಸಾಧ್ಯತೆಗಳು ಇದೆ. ಇದೇ ಕಾರಣಕ್ಕಾಗಿ ಟ್ರಾಫಿಕ್ ಫ್ರೀ ರಸ್ತೆಯಲ್ಲಿ ಅವರನ್ನ ಕರೆತರೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಯಾಣಿಕರಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ಎಚ್ಚರಿಕೆ ಕೂಡ ವಹಿಸಲಾಗ್ತಾ ಇದೆ. ಯಾವ ಮಾರ್ಗದಿಂದ ಅವರನ್ನ ಕರೆದುಕೊಂಡು ಹೋಗಬೇಕು ಅನ್ನುವಂತಹ ಮಾಹಿತಿಗಳನ್ನ ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸರ ಜೊತೆಯಲ್ಲಿ ಚರ್ಚೆ ಮಾಡಿಕೊಂಡು ಈ ಬಗ್ಗೆ ಮಾಹಿತಿಗಳನ್ನ ಕೂಡ ಇದೀಗ ಎಸ್ I T ತಂಡ ಕಲೆ ಹಾಕ್ತಾ ಇದೆ. Prajwal Revanna ಅವರನ್ನ ಕರೆತರೋದಕ್ಕೆ ವಾಹನಕ್ಕೆ ಅಂತ ಟ್ರಾಫಿಕ್ ಫ್ರೀ ಸಿಗ್ನಲ್ಗಳನ್ನ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗ್ತಾ ಇದೆ. ಯಾವುದೇ ರೀತಿಯಾದಂತಹ ಒಂದು ಟ್ರಾಫಿಕ್ ಇರದಂತೆ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕಂದ್ರೆ ಅವರು ಹೋಗುವಂತಹ ರಸ್ತೆಯಲ್ಲಿ ಯಾವ ರಸ್ತೆಯಲ್ಲಿ ಅವ್ರನ್ನ ಕರೆತರಲಾಗತ್ತೆ ಆ ರಸ್ತೆಯಲ್ಲಿ ಸಾಕಷ್ಟು ಹೋರಾಟಗಳು ಕೂಡ ಎದುರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ Prajwal Revanna ಕರೆತರುವಂತಹ ಒಂದು ರಸ್ತೆಗೆ ಇದೀಗ ಟ್ರಾಫಿಕ್ ಫ್ರೀ ಮಾಡುವಂತಹ ಸಾಧ್ಯತೆ ಇದೆ. ಅದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಟ್ರಾಫಿಕ್ ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡಿ ಯಾವ ರಸ್ತೆ ಮೂಲಕವಾಗಿ ಕರೆತರಬೇಕು, ಅದೇ ರೀತಿಯಾಗಿ ಎಷ್ಟು ಸಿಗ್ನಲ್ಗಳಿದಾವೆ, ಆ ಸಿಗ್ನಲ್ಗಳಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇರಬೇಕು, ಬೇರೆ ಸಾರ್ವಜನಿಕರಿಗೆ ಹೋಗೋದಕ್ಕೆ ಅಂತ ಯಾವ ರಸ್ತೆಯ ಒಂದು ವ್ಯವಸ್ಥೆಯನ್ನ ಮಾಡಬೇಕು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಟ್ರಾಫಿಕ್ ಪೊಲೀಸರಿಂದ ಎಸ್ I T ಅಧಿಕಾರಿಗಳು ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ದಾರೆ.